Like, comment, and subscribe.
ನಮಸ್ಕಾರ ಎಲ್ಲರಿಗೂ. ಇವತ್ತು bellada sorekai halwa madodu hege ಅಂತ ನೋಡೋಣ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಸೋರೆಕಾಯಿ ಮತ್ತು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮಿಕ್ಸ್, ತುಪ್ಪ, ತುರಿಯುವ ಯಂತ್ರ ಮತ್ತು ಸೋರೆಕಾಯಿಯನ್ನು ಸುಳಿಯುವ ಯಂತ್ರ. ಸೋರೆಕಾಯಿಯನ್ನು ಚೆನ್ನಾಗಿ ಸುಳಿಯೋಣ. ನಾಲ್ಕು ಭಾಗ ಕಟ್ ಮಾಡಿಕೊಳ್ಳೋಣ. ಚೆನ್ನಾಗಿ ತುರಿಯಬೇಕು. ಫ್ರೆಂಡ್ಸ್, ಯಾರೂ ಲೈಕು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ತುರಿದ ನಂತರ ಚೆನ್ನಾಗಿ ತೊಳೆಯಬೇಕು. ಒಂದು ಪಾತ್ರೆಯಲ್ಲಿ ನೀರು ತೊಗೊಳ್ಳೋಣ. ಒಲೆ ಹಚ್ಚಿ ಫಾಸ್ಟಾಗಿಟ್ಟು ಅದರಲ್ಲಿ ಹಾಕೋಣ. ಬೆಲ್ಲದ ಪಾಕ ಮಾಡಲು ಇನ್ನೊಂದು ಒಲೆಯನ್ನು ರೆಡಿ ಮಾಡೋಣ. ಬಾಣಲಿಯಲ್ಲಿ ಸ್ವಲ್ಪ ನೀರು ಹಾಕಿ ಬೆಲ್ಲವನ್ನೆಲ್ಲ ಅದರಲ್ಲಿ ಹಾಕೋಣ. ಬೆಲ್ಲ ಚೆನ್ನಾಗಿ ಗಟ್ಟಿಯಾಗೋವರೆಗೂ ಕುದಿಸೋಣ. ಸೌಟ್ ಆಡಿಸ್ತಾನೆ ಇರಬೇಕು. ಸೋರೆಕಾಯಿ ಕುದಿ ಬಂದಿಲ್ಲ, ಅದನ್ನು ಒಂದ್ಸಲಿ ಕಲಸೋಣ. ಈ ಕಡೆ ಬೆಲ್ಲದ ಪಾಕ ಗಟ್ಟಿಯಾಗ್ತಾ ಬಂತು, ಚೆನ್ನಾಗಿ ಸೌಟ್ ಆಡಿಸ್ತಾನೆ ಇರೋಣ. ಸೋರೆಕಾಯಿ ಚೆನ್ನಾಗಿ ಕುದಿ ಬಂದಿದೆ, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸೋಸಿ ತಣ್ಣಗಾಗಲು ಬಿಟ್ಟು ಬೆಲ್ಲವನ್ನು ಕಿಂಡೋಣ. ಬೆಲ್ಲದ ಪಾಕ ರೆಡಿಯಾಗಿದೆ. ಬೆಂದ ಸೋರೆಕಾಯಿ ತಣ್ಣಗಾಗಿದೆ, ಅದನ್ನು ಹಿಂಡಿ ಹಿಂಡಿ ಒಂದು ತಟ್ಟೆ ಒಳಗೆ ಹಾಕೊಳ್ಳೋಣ. ಚೆನ್ನಾಗಿ ನೀರು ಹೋಗೋವರೆಗೂ ಹಿಂಡಬೇಕು. ಹಿಂಡಿದ ಸೋರೆಕಾಯಿಯನ್ನು ಗಟ್ಟಿಯಾದ ಬೆಲ್ಲದ ಪಾಕಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ತಾನೆ ಇರೋಣ. ನಾಲ್ಕು ಪೀಸ್ ಏಲಕ್ಕಿಯನ್ನು ಸಿಪ್ಪೆ ಸುಳಿದು ಇಟ್ಕೊಳ್ಳೋಣ. ಸೋರೆಕಾಯಿ ಹಲ್ವಾಗೆ ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಗೋಡಂಬಿ ದ್ರಾಕ್ಷಿಯನ್ನು ಹುರಿಯುವುದಕ್ಕೆ ಇನ್ನೊಂದು ಬಾಣಲಿಯಲ್ಲಿ ತುಪ್ಪವನ್ನು ಹಾಕೋಣ. ತುಪ್ಪ ಕಾಯುವವರೆಗೂ ಹಲ್ವಕ್ಕೆ ಸ್ವಲ್ಪ ತುಪ್ಪ ಸೇರಿಸಿ ಕಿಂಡೋಣ. ತುಪ್ಪ ಕಾಯುವವರೆಗೂ ಗೋಡಂಬಿ ದ್ರಾಕ್ಷಿಯನ್ನು ಚೆನ್ನಾಗಿ ಹುರಿಯೋಣ. ಕಲರ್ ಚೇಂಜ್ ಆಗುವವರೆಗೂ ಹುರಿಯೋಣ. ಹುರಿದ ಗೋಡಂಬಿ ದ್ರಾಕ್ಷಿಯನ್ನು ಹಲ್ವಕ್ಕೆ ಹಾಕಿ ಕಿಂಡೋಣ. ಚೆನ್ನಾಗಿ ಕಿಂಡೋಣ. ಸ್ವಲ್ಪ ತುಪ್ಪ ಸೇರಿಸಿ ಕಿಂಡಿ ಇಳಿಸ್ಬಿಡೋಣ. ನೋಡಿ, ಹಲ್ವ ರೆಡಿಯಾಗಿದೆ, ಚೆನ್ನಾಗಿ ಗಟ್ಟಿಯಾಗಿದೆ. ಕೈಗೆ ತುಪ್ಪ ಹಚ್ಕೊಂಡು ಉಂಡೆ ಮಾಡಿ ಉಂಡೆ ಮಾಡಿ ತಟ್ಟೆ ಒಳಗಿಡೋಣ. ಉಂಡೆ ಮಾಡಿ ಇಡೋದ್ರಿಂದ ಮಕ್ಕಳಿಗೆ ದಿನ ಒಂದೆರಡೆರಡು ಪೀಸ್ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದರ ಜೊತೆ ಒಣ ಕೊಬ್ಬರಿಯನ್ನು ಸ್ವಲ್ಪ ತುರಿದು ಒಣ ಕೊಬ್ಬರಿಯನ್ನು ಅದರ ಮೇಲೆ ಡೆಕೋರೇಷನ್ ಮಾಡೋಣ. ಡೆಕೋರೇಷನ್ ಮಾಡೋದ್ರಿಂದ ತಿನ್ನೋಕ್ಕೆ ಆಸೆ ಆಗುತ್ತದೆ. ಫೈನಲ್ ಆಗಿ bellada sorekai halwa ರೆಡಿ. ಸೂಪರ್.